ಪಕ್ಷ ನಾಯಕ ಚಂದ್ರ ಅವರು ಕೂತ್ಕೊಂಡು ಮಾತಾಡ್ತಾರೆ.
ಸನ್ಮಾನ್ಯ ಗೃಹ ಸಚಿವರು ಒಳ್ಳೆ ಪಾಯಿಂಟ್ ಹೇಳವ್ರೆ. ನಾನು ಮರ್ತೋಗ್ಬಿಟ್ಟಿದ್ದೆ, ಅದು ಬರ್ಕೊಂಡಿರ್ಲಿಲ್ಲ. ಅಕಸ್ಮಾತ್ ಅಲ್ಲಿ ಏನು ಇಲ್ಲ ಅಂತ ಹೇಳಿದ್ರೆ, ಇಲ್ಲ ಅಂದಿದ್ರೆ ಅವನ ಮೇಲೆ ಆಕ್ಷನ್ನು ತಗೊಂಬೋದಲ್ಲ ನಾವು ಅಂತ ಸೆಕ್ಷನ್ನು ಕೂಡ ಹೇಳಿದ್ದಾರೆ. ನನಗೀಗ ಈಗ ಬಂದ ಸುದ್ದಿ, ಈಗ ಅವನೇ ಅವನು ಹೇಳಿದಾನಂತೆ, ನಾನು ತಮಿಳ್ನಾಡಲ್ಲಿದ್ದೆ, ನನಗೇನು ಗೊತ್ತಿಲ್ಲ, ನಾನು ಮನೆ ಕಟ್ಸ್ಕೊಡ್ತೀನಿ ಅಂತ ಹೇಳಿದ್ರು, ನನಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು.
ಓಕೆ,
ಅದ್ಯಾರೋ ಒಬ್ಬ ಲೇಡಿ ಬಂದ್ಲು, ನನಗೆ ಭಯ ಆಯಿತು. ಅವಳು ಸ್ಟೇಟ್ಮೆಂಟ್ ಕೊಟ್ಮೇಲೆ ನನಗನ್ನಿಸ್ತು ಇವಳು ಹೇಳೋದು ಎಲ್ಲನೋ ಒಂದು ನನಗೆ ಮೂಳೆ ಸಿಗುತ್ತೆ, ನಾನು ಕೊಡ್ಬೋದು ಅಂತ. ಈಗ ನನಗೆ ಬರ್ತಾ ಇದೆ, ಟಿ ವಿಗಳಲ್ಲೆಲ್ಲ ಬರ್ತಾ ಇದೆ ಬರ್ತಾ ಇದೆ ಅದು ಅಲ್ಲ ಹೇಳಿದ್ದು ಇವರು ಏನು ಏನು ಇಲ್ಲ ಅಂದರೆ ಇವರು ಎಷ್ಟು ಅಂದರೆ ನಮ್ಮ ಪರಮೇಶ್ವರ್ ಅವರು ಎಷ್ಟು ಕೂಲಾಗಿ ಆ ಬೆಣ್ಣೆ ಒಳಗಡೆ ಕೂದಲು ತೆಗೆದಾರ ಹೇಳ್ತಾವ್ರೆ, ರೆಡಿ ಮಾಡ್ಕೊಂಬಂದು.
ಆಯ್ತು, ಅದು ಈಗ ಇಲ್ಲಿ ಮಾತಾಡಿ.
ಇಡೀ ರಾಜ್ಯದಲ್ಲಿ ಗೃಹ ಸಚಿವರೇ, ಇಡೀ ರಾಜ್ಯದಲ್ಲಿ ಸುಮಾರು ಮೂರ್ನಾಲ್ಕು ಲಕ್ಷ ಜನ ಹೋರಾಟ ಮಾಡ್ತಾ ಇದ್ದಾರೆ, ಬೀದಿಗಿಳಿದು ಧರಣಿ ಮಾಡ್ತಾ ಇದ್ದಾರೆ. ಇದೇನು ನಿಮ್ ಕಣ್ಣು ಕಾಣಿಸಲ್ವಾ ಸರ್ಕಾರ ಕಣ್ಣಿಗೆ? ಏನು ಇಲ್ಲ, ಏನು ಇಲ್ಲ. ಅಗದಿದ್ದೀರಲ್ಲ ಕಾಡ್ನೆಲ್ಲ ಹೋಗಿ ಫಾರೆಸ್ಟ್ ಪರ್ಮಿಷನ್ ತಗೊಂಡಿದ್ದೀರಾ ನೀವು? ಯಾರು ಪರ್ಮಿಷನ್ ಕೊಟ್ರು ನಿಮ್ಗೆ? ಕೋರ್ಟಲ್ಲಿ ಹೇಳಿದ್ರಾ? ನಾ ನಾನು ಕೇಳ್ತಾ ಇದ್ದೀನಿ, ಕಂಪ್ಲೇಂಟು ಕಂಪ್ಲೇಂಟು ಕೊಟ್ಟಾಗ ಪೊಲೀಸರು ಹೋಗಿ ಕೋರ್ಟಲ್ಲಿ ಪ್ರ ನನಗಿರೋ ಮಾಹಿತಿ ಪ್ರಕಾರ ಪೊಲೀಸರು ಈ ಕೇಸನ್ನ ಈ ಸೆಕ್ಷನ್ ಪ್ರಕಾರ ನಾವು ಮಾಡಕ್ ಬರಲ್ಲ, ನೀವು ಅನುಮತಿ ಕೊಟ್ಟರೆ ಮಾಡ್ತೀನಿ ಅಂತ ಹೇಳಿದ್ದೀರ, ಕೇಳಿದ್ದಾರೆ ಪೊಲೀಸರು. ಕೋರ್ಟು ಪರ್ಮಿಷನ್ ಕೊಟ್ಟಿದೆ, ನೀವು ತನಿಖೆ ಮಾಡಿ ಅಂತ ಕೊಟ್ಟಿದ್ದಾರೆ. ಎಸ್ ಐ ಟಿ ಮಾಡಿ ಅಂತ ಕೊಟ್ಟಿದ್ದಾರಾ? ನನ್ನ ಪ್ರಶ್ನೆ, ಎಸ್ ಐ ಟಿ ಮಾಡಿಕೊಟ್ಟಿದ್ದಾರಾ? ಹಾಗಾದ್ರೆ ಇಡೀ ರಾಜ್ಯದಲ್ಲಿ ನಾನು ನಾನು ಗೃಹ ಸಚಿವನಾಗಿದ್ದೆ, ಇಡೀ ರಾಜ್ಯದಲ್ಲಿ ಒಂದ್ ಸಾವಿರ ದಿನ ಒಂದ್ ಸಾವಿರ ಕಂಪ್ಲೇಂಟ್ ಬರ್ತತೆ,
ಆಯ್ತು, ನೀವ್ಯಾಕೆ ಎಲ್ಲಿ ಮಾತಾಡ್ತೀರಿ? ಸರ್ಕಾರ ಉತ್ತರ ಕೊಡ್ತಾ ಇಲ್ಲ.
ಒಂದ್ ಸಾವಿರ ಒಂದ್ ಸಾವಿರ ಕಂಪ್ಲೇಂಟ್ ಬರ್ತದೆ ಡೈಲಿ. ಗೃಹ ಸಚಿವರಿಗೆ, ಮುಖ್ಯಮಂತ್ರಿಗೆ ಒಂದ್ ಸಾವಿರ ಕಂಪ್ಲೇಂಟ್ ಬರ್ತತೆ. ನನ್ನ ಮಗನ್ನ ಹೊಡೆದಾಕಿದ್ರು, ನನ್ನ ಮಗ ಕೊಲೆ ಮಾಡಿದ್ರು, ಸಾವಿರ ಬರ್ತೈತೆ.
ಓಕೆ
ಹಂಗಾರೆ ಸಾವಿರಕ್ಕೂ ಎಸ್ ಐ ಟಿ ಮಾಡಿದ್ದೀರಾ? ಇದಕ್ಕೆ ಯಾಕೆ ಮಾಡಿದ್ರಿ? ಇದಕ್ಕೆ ಯಾಕೆ ಮಾಡಿದ್ರಿ? ಇವತ್ತು ಧರ್ಮಸ್ಥಳದ ಮಾನ ಹರಾಜಾಯ್ತಲ್ಲ, ಕಟ್ಕೊಡ್ತೀರಾ ನೀವು?
ಅಶೋಕ್ ಅವರೇ, ಅಶೋಕ್ ಅವ್ರೆ, ಎಸ್ I T ಯಾವ ಕಾರಣಕ್ಕಾಗಿ ಮಾಡಿದಾರೆ ಅಂತ ಹೇಳಿದ್ದಾರೆ.
ಈ ಸರ್ಕಾರ ಕಟ್ಕೊಡ್ತೀರಾ ಹೇಳಿ? ಧರ್ಮಸ್ಥಳದ ಮಾನ ಹರಾಜಾಗಿದೆ, ಇವತ್ತು ಕಟ್ಕೊಡ್ತೀರಾ ನೀವು ಸರ್ಕಾರ?
Because of the scientific reason,
ಓಕೆ,
ಇದರಿಂದ ಯಾರಿದ್ದಾರೆ ನಮ್ಗೆ?
because of the scientific reason.
ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಇವನಲ್ಲ, ಇವನ್ ಯಾರೋ ಇವನ್ ಬಿಟ್ಬಿಡಿ,
ವೈಜ್ಞಾನಿಕ
ಅಧ್ಯಕ್ಷರೇ,
ಇವನಲ್ಲ ಮುಖ್ಯ. ಇದರಿಂದ ಇರುವಂತ ಕುತಂತ್ರ
ವೈಜ್ಞಾನಿಕ
ಇವೆಲ್ಲವೂ
ಯಾವುದು?
ಕಾರಣಗಳಾಗಿ ಎಸ್ I T ಮಾಡಿದ್ರಿ ಅಂತ ಹೇಳಿದಾರೆ
ಕೂಡ
ಇದರಿಂದ ಇರೋ
ಅವರು.
ಮಾನ್ಯ
ಅವ್ರ
ಸುಮ್ಮನೆ ಇವರು
ಕುತಂತ್ರ ಯಾವುದು?
ಮಾತಿಲ್ಲ.
ಇದರಿಂದ ಇರೋ ಗ್ಯಾಂಗ್
ಗೃಹ
ಹೇಳ್ತಾರೆ ಎಸ್ I T ಮಾಡಿದನ್ನು ಸ್ವಾಗತ ಮಾಡ್ತೀರಂತ,
ಯಾವುದು? ಅದು ಬೇಕು ನಮ್ಗೆ.
ನಾಯಕರ ಗಮನಕ್ಕೆ ತರ್ತೇನೆ.
ಅವರು ಕೂಡ ಸ್ವಾಗತ ಮಾಡಿದ್ದಾರೆ
ಇದರಿಂದ ಷಡ್ಯಂತ್ರ. ಈಗ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ದಾರೆ, ನಾನು ಅವ್ರಿಗೆ ಬೆಂಬಲ ಕೊಡ್ತೀನಿ.
ಇವೆಲ್ಲವೂ ನಡೀತಾ ಇರೋದು ಕೋರ್ಟಿನ ಆದೇಶದ ಮೇಲೆ
ಡಿ ಕೆ ಶಿವಕುಮಾರ್ ಅವ್ರಿಗೆ
ಅಧ್ಯಕ್ಷರೇ.
ನಡೀತಾ ಇದೆ.
ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ಬೆಂಬಲ ಕೊಡ್ತೀನಿ ನಾನು,
ಅಧ್ಯಕ್ಷರೇ, ಅಧ್ಯಕ್ಷ,
ಯಾವುದನ್ನು ಕೂಡ ಕೋರ್ಟ್ ಇಲ್ಲದೆ, ಕೋರ್ಟಿನ
ಷಡ್ಯಂತ್ರ ಇದೆ ಅಂತ. ಅವರು ಷಡ್ಯಂತ್ರ
ಸಚಿವರು
ಅನುಮತಿ ಇಲ್ಲದೆ ನಾವು
ಯಾರು ಅಂತ
ಮಾತಾಡ್ತಿದ್ದಾರೆ,
ಯಾವುದು ಮಾಡ್ತಾ ಇಲ್ಲ.
ಹೇಳ್ಬೇಕು, ಬಹಿರಂಗ
ಅಧ್ಯಕ್ಷ,
ಸಚಿವರು ಮಾತಾಡ್ತಿದ್ದಾರೆ ಅವರು.
ಪಡಿಸ್ಬೇಕು.
ಅಧ್ಯಕ್ಷ, ಧರ್ಮ ಅಧ್ಯಕ್ಷ.
ಡಿ ಕೆ ಶಿವಕುಮಾರ್ ಅವರು ಷಡ್ಯಂತ್ರನ ಬಹಿರಂಗ
ಆಯ್ತು, ಈಗ
ಕೋರ್ಟಿನ
ಪಡಿಸ್ಬೇಕು,
ಸಬ್ಜೆಕ್ಟ್ ಚರ್ಚೆ
ಕೋರ್ಟಿನ ಅನುಮತಿ ಮೇಲೆ
ಇಲ್ಲ ನಾವು ಬಿಡಲ್ಲ.
ಮಾಡಿ ಅವರು ಹಾಗೆ ಹೇಳಿದ್ರು, ಇವರು
ಇದೆಲ್ಲ ನಡೀತಾ ಇರೋದು.
ಅವರು ಈ
ಹೀಗೆ ಹೇಳಿದ್ರು,
ಕೋರ್ಟಿನ ಪರ್ಮಿಷನ್ ತಗೊಂಡೇ
ಷಡ್ಯಂತ್ರ
ಟಿವಿಯಲ್ಲಿ ಬಂತಂತ ಹೇಳಿ
ಮಾಡ್ತಾ
ಈ ಇಲ್ಲ ಇಲ್ಲ, ಯಾಕೆ ಹೇಳಿದ್ರು ಅವರು?
ಆಗ್ತದ. ಈ ವಿಷಯ ಬಗ್ಗೆ ಚರ್ಚೆ ಮಾಡಿ ಅವ್ರು ಉತ್ತರ ಕೊಡ್ತಾರೆ.
ಅಧ್ಯಕ್ಷ,
ಅವ್ರು ಯಾಕೆ ಹೇಳಿದ್ರು? ಡಿ ಕೆ ಶಿವಕುಮಾರ್ ಅವರು ಷಡ್ಯಂತ್ರ ಅಂತ ಹೇಳಿದ್ರಲ್ಲ, ಬಹಿರಂಗ ಪಡಿಸಿ.
ಅತ್ ಓಕೆ, ನೆಕ್ಸ್ಟ್.
ಸದನದಲ್ಲಿ ಇದ್ದಾರೆ, ಬಹಿರಂಗ ಪಡಿಸಿ ಹೇಳಿ ಯಾರು ಷಡ್ಯಂತ್ರ ಮಾಡಿದ್ದಾರೆ. ನಾನು ನೂರು ನೂರು ಶಿವಕುಮಾರ್ ಧರ್ಮಸ್ಥಳದ ಪರವಾಗಿದ್ದಾರೆ
ನೋಡಪ್ಪ ಅಶೋಕ್,
ಇಲ್ಲಪ್ಪ,
ಅಂತ, ಆ ನೂರೊಂದನೇ ಶಿವಕುಮಾರ್ ಇವಾಗ ಹೇಳಿ ಯಾರ ಷಡ್ಯಂತ್ರ ಇದ್ದಾರೆ ಅಂತ ಧೈರ್ಯವಾಗಿ ಹೇಳಿ.
ಆಯ್ತು, ಹೇಳಿದ್ರೆ ಮಾತಾಡ್ದಲ್ಲ.
ಈಗ
ಈಗ ಎಸ್ ಐ ಟಿ ರಚನೆ ಮಾಡಿದ್ಮೇಲೆ ಅಧ್ಯಕ್ಷರೇ, ನಾನು ಮುಖ್ಯಮಂತ್ರಿಗಳ ಮನೆಗೆ ಹೋಗಿದ್ದೆ. ಅವರ ಕುಟುಂಬದವರು, ಬಹುಶಃ ಅವರ ಸೋದರ ಅಂತ ಕಾಣಿಸ್ತದೆ, ಅವರು ಅವ್ರ ಮನೆಗೆ ಬಂದು ಧನ್ಯವಾದ ಹೇಳಿದ್ರು ಮುಖ್ಯಮಂತ್ರಿಗಳಿಗೆ. ಎಸ್ ಐ ಟಿ ರಚನೆ ಮಾಡಿದ್ದೀರಾ, ಇದರಿಂದ ಸತ್ಯಾಸತ್ಯತೆ ಆಚೆ ಬರ್ತದೆ, ದಯಮಾಡಿ ಈ ತನಿಖೆನ ಮಾಡಿ ನೀವು ಶೀಘ್ರವಾಗಿ ಅದನ್ನ ಬಹಿರಂಗಪಡಿಸಿ ಅಂತ ಹೇಳಿ ಹೇಳ್ಬಿಟ್ಟು ಹೋದ್ರು ನಮ್ಮ ಮುಂದೆನೆ. ಅವರೇ ಒಪ್ಕೊಳ್ಳೋದು, ಅವ್ರ ಸೋದರ ಇರ್ಬೋದು, ಅವರು ಅವ್ರು ಬಂದಿದ್ದವರು, ನಾನಿದ್ದೇ ಅವತ್ತಲ್ಲಿ. ಅವ್ರ ಸಿ ಸಿ ಟಿವಿ ಹೆಗಡೆ ಧರ್ಮಾಧಿಕಾರಿ ಹೆಗಡೆ ಅವರ ಸೋದರ ಇರ್ಬೋದು ಅವರು.
ಸುರೇಶ್
ಆ ಸಿ ಸಿ ಟಿವಿ ತೆಗ್ಸಿ ನೋಡಿ ಮುಖ್ಯಮಂತ್ರಿಗಳ ಮನೆಗೆ ಬಂದವರು ಸ್ವಾಗತ ಬಯಸಿದ್ದಾರೆ. ಯಾರು ಬಂದಿದ್ರು ಅಂತ ನೋಡಿ ನಾವೆಲ್ಲ ಹೋದಾಗ ಆ ಡೇಟ್ ಸಮೇತ ಕೊಡ್ತೀವಿ.
ಓಕೆ
ಇವ್ರಿಗೆ ಯಾಕೆ ಬಂದೈತೆ ಗೊತ್ತಿಲ್ಲಪ್ಪ ನಮ್ಗೆ. ಇವ್ರು ಇದ್ರಲ್ಲೂ ರಾಜಕೀಯ ಮಾಡಕ್ ಹೊರಟವ್ರೆ. ಎಸ್ ಐ ಟಿ ತನಿಖೆ ನಡಿಬೇಕಾದ್ರೆ ಇವ್ರು ಯಾರು ಗುಂಪು ಕಟ್ಕೊಂಡಲ್ಲಿ ಹೋಗ್ಲಿಕ್ಕೆ
ಏ ಕೂತ್ಕೊಳ್ಳಪ್ಪ ಇರಲಿ.
ಏ ರಾಜಕೀಯನೇ ಬಿಡ್ರಿ ಇನ್ನೆಂತ ನಿಮ್ದು.
ಅಲ್ಲ ರೀ. ಎಸ್ I ಅಧ್ಯಕ್ಷ
ಇನ್ನೇನವರು ಎಸ್ I T ಬೇಡ ಅಂತ ಹೇಳ್ತಾರ?
ಏ ನೋಡಿ, S I S I T ಮಾಡ್ಬೇಕು
ಅಧ್ಯಕ್ಷ S I T ತನಿಖೆ ಮಾಡ್ಬೇಕಾದ್ರೆ
S I T ಬೇಡ ಅಂತ
ಅಂದ್ರೆ ನೀವು ಬೇಡ ಅಂತ
ಇವ್ರು ಗುಂಪು ಕಟ್ಕೊಂಡು ಯಾಕೆ ಹೋಯ್ತಾರೆ ಅಲ್ಲಿಗೆ?
ವಿರೋಧ ಮಾಡ್ತಿದ್ರು ನಾವು.
ಇವ್ರ ಮೇಲೆ ಕ್ರಮ ತಗೋಬೇಕು, ಇವ್ರ ಮೇಲೆ ಕ್ರಮ ತಗೋಬೇಕು. ಇವರು ಗುಂಪು ಕಟ್ಕೊಂಡು ಏನೋ ಕಾಂಗ್ರೆಸ್ನವರು ವಿರೋಧಿಗಳು, ನಾವೆಲ್ಲ ಅವ್ರ ಪರ ಇದ್ದೀವಿ ಅಂತಕ್ಕಂಥದ್ದು ಇದು ಒಳ್ಳೆ ಬೆಳವಣಿಗೆ ಅಲ್ಲ
ಆಯ್ತು ಹೇಳಪ್ಪ ಕ್ರಮ ಮಾಡೋದು.
ನೋಡಿ,
ಅಧ್ಯಕ್ಷ. ತನಿಖೆ ನಡೀತಾ ಇದೆ, ಸತ್ಯಾಸತ್ಯತೆ ಆಚೆ ಬರ್ತದೆ.
ಕಳಂಕ ಅರಿಬೇಕು ಅಂದ್ರೆ ಇದು ಎಸ್ I T ತನಿಖೆಯಲ್ಲಿ ನಿಸ್ಪೃಹತ್ವವಾದ ತನಿಖೆ ಆಗಬೇಕು.
ಇವ್ರು ಯಾಕೆ ಹೋಗ್ಬೇಕು ಅಲ್ಲಿಗೆ ಗುಂಪು ಕಟ್ಕೊಂಡು? ನಾವೇನೋ ವಿಲನ್ಗಳು, ಇವರೇ ಹೀರೋಗಳು ಅಂತ ಹೋಯ್ತಾರೆ ಎಲ್ಲ ಗುಂಪು ಕಟ್ಕೊಂಡು.
ಅದು ಪವಿತ್ರವಾದ ಸ್ಥಳ ಅಂತ ಎಲ್ಲರಿಗೂ ಗೊತ್ತು. ಅದು ಕಳಂಕ ತಂದಿದ್ದಾರೆ.
ಬರೀ ನಿಮ್ ರಾಜಕೀಯ ಎಲ್ಲ ಬರೀ ಧರ್ಮದ ಆಧಾರದ ಮೇಲೆ
ಆ ಕಳಂಕ ಅರಿಬೇಕಂದ್ರೆ ಈ ಮಾಡಿರೋದು
ಹೆಣ್ಣು ಮಾನ
ರಾಜಕಾರಣ
ಕರೆಕ್ಟ್ ಇದೆ.
ಹರಾಜಾಗಿದೆ ಅಂತ ಹೇಳಿ ಟಿವಿಲಿ
ಮಾಡ್ತಕ್ಕಂಥದ್ದು.
ಒಂದ್ ಹದಿನೈದು ದಿನ
ಹೇಳಿದ್ದಾರೆ.
ಅಧ್ಯಕ್ಷ,
ಸುಮ್ನಿರಿ ನೀವು,
ಅದನ್ನ ಸತ್ಯ
ನಾನು ಒತ್ತಾಯ ಮಾಡ್ತೀನಿ, ಈ
ಒಂದ್ ಹದಿನೈದು ದಿನ ಸುಮ್ನಿರಿ, ಬಿಜೆಪಿ
ಇದೆಯಾ ಇಲ್ವಾ ಅಂತ ತನಿಖೆ ಮಾಡಿದ್ರೆ ತಪ್ಪೇನು?
ತನಿಖೆ ಸಂದರ್ಭದಲ್ಲಿ ಯಾರು ಹೋಗಿದ್ದಾರೆ ಅವ್ರ ಮೇಲೆ ಸೂಕ್ತ ರೀತಿ ಕ್ರಮ ತಗೋಬೇಕು ಗೃಹ ಇಲಾಖೆಯವರು,
ಮಾಡ್ತಾ ಇರೋದು ಒಂದ್ ಹದಿನೈದು ದಿನ ಸುಮ್ಕಿರಿ ನೀವು,
ಓಕೆ, ಸಚಿವರು
ಗೃಹ ಮಂತ್ರಿಗಳು ಕ್ರಮ ತಗೋಬೇಕು.
ಹದಿನೈದು ದಿನ ಸುಮ್ಕಿರಕ್ಕಾಗಲ್ವಾ?
ಮಾತಾಡ್ತೀರಾ? ಸಚಿವರು
ಇಷ್ಟ ದಿವಸ ಈಗ್ಲೇ ಇಟ್ಬಿಟ್ರಲ್ಲ ಯಾಕೆ?
ಇವ್ರಿಗೆ ಯಾರು ಅಧಿಕಾರ ಕೊಟ್ಟವ್ರು ಹೋಗಕ್ಕೆ? ತನಿಖೆ ನಡೀತಾ ಇದೆ ಅಲ್ಲಿ.
ಒಂದ್ ಹದಿನೈದು ದಿನ ಸುಮ್ಕಿರ್ರಿ,
ತನಿಖೆ ಆಚೆ ಬಂದ್ಮೇಲೆ ಯಾರು ತಪ್ಪಾಯ್ತು ಅವ್ರಿಗೆ ಶಿಕ್ಷೆ ಆಗ್ತದೆ.
ಇದೇ ಶ್ರೀವಾಣಿ ತನಿಖೆ ಮಾಡ್ತು, ಇದೇ ಸರ್ಕಾರ ಸಿಬಿಐಗೆ
ಯಾರು ಅಂತ ಗೊತ್ತಾಗುತ್ತೆ ಬಿಡ್ರಿ. ಹದಿನೈದು ದಿವಸ
ಸುಮ್ಮನೆ ರಾಜಕೀಯ, ಅಲ್ಲೂ ರಾಜಕೀಯ ಮಾಡಕ್ ಹೋಗ್ತೀರಲ್ಲ
ಎಂಕ್ವೈರಿ ಕೊಡ್ತು, ಸಿಬಿಐ
ರಾಜಕೀಯ ಮಾಡಕ್ ಹೋಗ್ತೀರಾ ಅಲ್ಲಿ ನೀವು?
ನೀವು.
ಶ್ರೀವಾಣಿ ಎಲ್ಲ ಮಾಡಿದ್ರು ಕೂಡ
ಯಾಕೆ ಹೋಗಿರಿ ನೀವು?
ಹ ಹಿಂದುತ್ವ, ಹಿಂದೂಗಳು ಹಿಂದೂಗಳು ಅಂತ ನಾವೇನ್ ಇನ್ನೇನ್
ತನಿಖೆ ನಡೆಯೋ ಸಂದರ್ಭದಲ್ಲಿ ನಿಮ್ಗೆ ಯಾರು ಅಧಿಕಾರ ಕೊಟ್ಟವ್ರು ಹೋಗಕ್ಕೆ?
ಆಯ್ತು
ಇದರಿಂದ ಬಂದಿದೀವ ನಾವು?
ಯಾಕೆ ಹೋಗಿರಿ ನೀವು?
ಅವರೇ
ತಡೀರಿ, ನೀವೇ ಮಾಡಿದ್ದು ಶ್ರೀವಾಣಿ,
ತನಿಖೆ ತನಿಖೆಯ
ಆಯ್ತು, ಹೇಳಿದ್ರಲ್ಲ
ನೀವೇ ಶ್ರೀವಾಣಿ ಮಾಡ್ತೀರಿ, ನೀವೇ ಸಿಬಿಐ
ಅಧ್ಯಕ್ಷ,
ಶರತ್,
ಮಾಡ್ತೀರಿ,
ತನಿಖೆಯ ದಿಕ್ಕನ್ನ ತಪ್ಪಿಸ್ತಾ ಇದ್ದಾರೆ. ಅವ್ರ ಮೇಲೆ ಕ್ರಮ ತಗೋಬೇಕು.
ಆಯ್ತು
ಯಾರು ಹೋಗಿದ್ರು
ಶ್ರೀವಾಣಿ
ಹೇಳಿದ್ದೀನಿ, ಒಮ್ಮೆ ವಿಚಾರ
ಅವ್ರ ಮೇಲೆ ಕ್ರಮ
ಸಿಬಿಐ ಎಲ್ಲ
ಹೇಳಿದ್ದೀನಿ ಶರತ್.
ತಗೋಬೇಕು.
ಅಧ್ಯಕ್ಷ,
ಮತ್ತೆ ಎಸ್ I T
ತನಿಖೆ
ಇಡೀ ರಾಜ್ಯದ
ಮಾಡ್ತೀರಿ.
ದಿಕ್ಕು ತಪ್ಪಿಸ್ತಾವ್ರವ್ರು.
ಜನರ ದಿಕ್ಕು ತಪ್ಪಿಸ್ತಾ ಇರೋದು ಬಿಜೆಪಿ ಅವರು.
ಯಾರನ್ನ ಹಾಕೊಂಡಿದ್ದೀರಿ ನೀವು?
ನೀವ್ಯಾರು ಹೋಗಕ್ಕೆ?
ರೇ ಸ್ವಾಮಿ,
ಯಾರನ್ನ
ಎಸ್ I T ತನಿಖೆ
ಒಂದ
ಹಾಕೊಂಡಿದ್ದೀರ?
ಮಾಡ್ಬೇಕಾದ್ರೆ
ಆಯ್ತು,
ಹದಿನೈದು ದಿವಸ
ಧರ್ಮಸ್ಥಳದ
ಯಾವ ರೀತಿ
ನೀವು ತನಿಖೆ
ಸುಮ್ಕಿರಿ,
ತನಿಖೆ ಮಾಡ್ಕೊಂಡವ್ರೆ.
ಮಾಡಕ್
ತಪ್ಪು ಮಾಡಿದ್ರೆ ಸರ್ಕಾರ ಕ್ಷಮೆ ಕೇಳುತ್ತೆ.
ಬಾಲಕೃಷ್ಣ ಅವರೇ, ಆಯ್ತು ಸಚಿವರು ಕೂತ್ಕೊಳ್ಳಿ,
ಏನ್ ದೊಡ್ಡ ಹೀರೋಗಳ ತರ ಹೋಗ್ಬಿಡ್ತೀರಲ್ಲ ನೀವು.
ನೀವೇ ಶ್ರೀವಾಣಿ ಮಾಡಿದ್ದು,
ಹದಿನೈದು ದಿವಸ ಸುಮ್ಕಿರ್ರಿ,
ಚಂಡಿ ಅವರು
ನೀವೇ
ನಾಚಿಕೆ ಆಗ್ಬೇಕು ನಿಮ್ಗೆ.
ಕೂತ್ಕೊಳ್ಳಿ ಅಲ್ಲಿ.
ಸಿಬಿಐ ಮಾಡಿದ್ದು, ಶ್ರೀವಾಣಿ ಸಿಬಿಐ
ಬರೀ ಇದೇ ರಾಜಕೀಯ ನಿಮ್ದು, ಯಾವ ಅಭಿವೃದ್ಧಿ ಇಲ್ಲ ಏನಿಲ್ಲ, ಬರೀ
ಬರೇ ರಾಜಕೀಯ ಮಾಡಿ ಮಾಡಿ ಸಾಯ್ತೀರ ಎಲ್ಲರೂ.
ಆಯ್ತು, ಮಾನ್ಯ ಮಂತ್ರಿಗಳು ಉತ್ತರ
ಧರ್ಮಾಧಾರಿತ ರಾಜಕೀಯ.
ನೀವು ಇದನ್ನ
ಕೊಡಿ.
ಯಾರು ನಿಮ್ಗೆ ಅಧಿಕಾರ ಕೊಟ್ಟವ್ರು ಹೋಗಲ್ಗೆ?
ಗಂಭೀರವಾಗಿ ತಗೊಂಡಿಲ್ಲ, ನೀವು ಇದನ್ನ ಗಂಭೀರವಾಗಿ ತಗೊಂಡಿಲ್ಲ.
ಉಪಮುಖ್ಯಮಂತ್ರಿ
ಏನ್ ಗಂಭೀರ
ಆಯ್ತು, ನೆಕ್ಸ್ಟ್
ನೋಡ್ರಿ ಸ್ವಾಮಿ,
ಆಗ್ತಾವ ತಗೊಂಡವ್ರು ಸರ್ಕಾರ?
ಗಂಭೀರವಾಗಿ ತಗೋಬೇಕು ಸರ್ಕಾರ.
ರೇ.
ನಿಮ್ಮ ಹತ್ರ ಕೇಳ್ಬೇಕಾಗಿಲ್ಲ.
ನೀವೆಲ್ಲ ಕುಣಿಯಕ್ಕಾಗೋದಿಲ್ಲ
ರೇ, ಇಷ್ಟೇ ದಿವಸ ತಡ್ಕೊಂಡಿದ್ರಿ, ಇನ್ನೊಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಸುಮ್ಕಿರ್ರಿ, ಎಲ್ಲಾ ಸತ್ಯ ಸತ್ಯತೆ ಬರುತ್ತೆ.
ಮಾನ್ಯ ಅಧ್ಯಕ್ಷರೇ.
ಒಂದ್ ಇಪ್ಪತ್ತು ದಿವಸ ತಡ್ರಿ, ಎಲ್ಲಾ ಸತ್ಯ ಬಯಲಾಗುತ್ತೆ, ಧರ್ಮಸ್ಥಳ ಪವಿತ್ರವಾಗುತ್ತೆ.
ಶಿವಲಿಂಗ ಅವ್ರು, ಶಿವಲಿಂಗ ಅವ್ರೆ, ಬಸಂತಪ್ಪ
ಸುಮ್ನಿರ್ರಿ ಸ್ವಲ್ಪ, ಯಾಕಿದ್ರಲ್ಲಿ ರಾಜಕೀಯ ಮಾಡಕ್ ಹೋಗ್ತೀರಾ?
ಆಯ್ತು, ಶಿವಲಿಂಗ ಅವ್ರು ಕೂತ್ಕೊಳ್ಳಿ.
ಸುಮ್ಕಿರ್ರಿ.
ಅಧ್ಯಕ್ಷರೇ.
ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಮಾತಾಡಿ ಕೂತ್ಕೊಳ್ಳಿ ಈಗ ಬಾಲಕೃಷ್ಣ.